ಬಿಜಾಪುರ ಜಿಲ್ಲಾ pachamsali ವಕೀಲರ ಹೋರಾಟಕ್ಕೆ, pachamsali ವಕೀಲರ ನಡಿಗೆ ಜೈ ಪಂಚಮಸಾಲಿ, ಒಬ್ಬ ಪಂಚಮಸಾಲಿ.
ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದ ಬಂಧುಗಳೇ, ನಮ್ಮ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಮಹಾಸಭೆ ಮತ್ತು ಲಿಂಗಾಯತ ಪಂಚಮಸಾಲಿ ಅಡ್ವೊಕೇಟ್ ಪರಿಷತ್ತಿನ ಬಿಜಾಪುರ ಜಿಲ್ಲಾ ಘಟಕದ ಆಶ್ರಯದಲ್ಲಿ ಕರೆದಿರ್ತಕ್ಕಂಥ ಮಾಧ್ಯಮಗೋಷ್ಠಿಯಲ್ಲಿ ಭಾಗವಹಿಸಿರ್ತಕ್ಕಂಥ ಜಿಲ್ಲಾ ನ್ಯಾಯಾಧೀಶರ ಸಂಘದ ಅಧ್ಯಕ್ಷ ಇರ್ತಕ್ಕಂಥ ನಮ್ಮ ಶಾಸಕ, ನಮ್ಮ ಪಂಚಮಸಾಲಿ ಸಮಾಜದ ಜಿಲ್ಲಾಧ್ಯಕ್ಷ ಇರ್ತಕ್ಕಂಥ ಪಾಟೀಲ್ ಅವರು ಮತ್ತು ನಮ್ಮ ಜಿಲ್ಲೆಯ ವಕೀಲರ ಪರಿಷತ್ತಿನ ಕೋರ್ ಕಮಿಟಿ ಸದಸ್ಯರಾಗಿರ್ತಕ್ಕಂಥ ಸುರೇಶ್ ಮುಂಜಿಯವರು, ಮಾಧ್ಯಮ ಪ್ರತಿನಿಧಿಗಳಾಗಿರ್ತಕ್ಕಂಥ ದಾನೇಶ್ ಶೆಟ್ಟಿಯವರು, ಸಿಟಿ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಶ್ರೀಶೈಲ ಬುಕ್ಕಾಣಿಯವರು, ನಮ್ಮ ಜಿಲ್ಲಾ ಕೋರ್ ಕಮಿಟಿಯ ಮತ್ತೋರ್ವ ಸದಸ್ಯ ಆಗಿರ್ತಕ್ಕಂಥ ನಮ್ಮ ಸಿದ್ದನಗೌಡ ಪಾಟೀಲ್ರವರು ಮತ್ತು ಕಾರ್ಯದರ್ಶಿ ಆಗಿರ್ತಕ್ಕಂಥ ಸಂಗತಿಗಳು ನಿಂಗನಗೌಡ ಸೊಲ್ಲಾಪುರ, ಭಾಗವಹಿಸಿರ್ತಕ್ಕಂಥ ಎಲ್ಲ ವಕೀಲರಿಗೂ ಮಾಧ್ಯಮದವರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು. ಈಗಾಗಲೇ ಮಾಧ್ಯಮದವರಿಗೆ ತಿಳಿದಿರೋ ಹಾಗೆ ಮೊನ್ನೆ ಇಪ್ಪತ್ತೊಂಬತ್ತು ತಾರೀಕು ನಡೆದಂತಹ ಜಿಲ್ಲಾ ಮಟ್ಟದ ಪೂರ್ವ ಸಭೆಯಲ್ಲಿ ಮಾಧ್ಯಮಗೋಷ್ಠಿಯನ್ನು ಕರೆಯಲಾಗಿತ್ತು. ಬಟ್ ಕಾರಣಾಂತರ ಮಾಧ್ಯಮದವರು ಕುರಿತು ಮಾತಾಡಲಿಕ್ಕೆ ಆಗಿರಲಿಲ್ಲ. ಅದಕ್ಕೆ ಇವತ್ತು ನಿಮ್ಮೆಲ್ಲರೂ ಕುರಿತು ಕಾನೂನು ಹೋರಾಟದ ಬಗ್ಗೆ ಇವತ್ತು ಚರ್ಚೆ ಮಾಡಲಿಕ್ಕೆ ಸಭೆ ಕರೆದಿರ್ತಕ್ಕಂಥದ್ದು. ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ ರೀತಿಯಲ್ಲಿ ಮೂರುವರೆ ವರ್ಷದ ಕಾಲ ನಿರಂತರವಾಗಿ ಇಡೀ ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜದವರು ನಾವೆಲ್ಲರೂ ಮನೆ ಮಠ ಬಿಟ್ಟು ನಿರಂತರವಾಗಿರ್ತಕ್ಕಂಥ ಹೋರಾಟ ಮಾಡ್ತೇವೆ. ನಮ್ಮ ಹೋರಾಟಕ್ಕೆ ಹಿಂದಿನ ಬಸವರಾಜ ಬೊಮ್ಮಾಯಿ ನೇತೃತ್ವದ ಸರ್ಕಾರ ಕೊನೆ ಗಳಿಗೆಯಲ್ಲಿ ನಮಗೆ ಹೊಸ ಪ್ರವರ್ಗವನ್ನು ಸೃಷ್ಟಿ ಮಾಡಿತು. ಎಲ್ಲ ಲಿಂಗಾಯತರು ಸೇರಿಸಿ ನಮಗೆ ಟೂ ಡಿ ಅಂತ ಹೊಸ ಪ್ರವರ್ಗ ಸೃಷ್ಟಿ ಮಾಡಿತು. ಆದರೂ ಅದನ್ನು ಸ್ವಾಗತ ಮಾಡಿತು. ಕಾರಣ ಅಂದರೆ ಇಷ್ಟು ಹೋರಾಟಕ್ಕೆ ನಾವು ತ್ರೀ ಎನ್ನುವಂಥ ಪ್ರವರ್ಗದಲ್ಲಿದ್ವಿ, ಒಂದು ಟೂ ಎನ್ನುವಂಥ ಪ್ರವರ್ಗ ಶಿಫ್ಟ್ ಆಗಿರುವಂಥದ್ದು ಸಮಾಧಾನ. ಕೊನೆಗೆ ಸ್ವಲ್ಪ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸ್ವಾಗತ ಮಾಡಿದ್ವಿ. ಆದರೆ ಅವರ ಆದೇಶ ಪತ್ರವನ್ನು ಕೊಟ್ಟು ಮರುದಿವಸನೇ ನೀತಿ ಸಮಿತಿ ಬಂತು, ಹೊಸ ಸರ್ಕಾರ ರಚನೆ ಆಯಿತು, ಇಂಪ್ಲಿಮೆಂಟ್ ಆಗಿದೆ. ಮತ್ತು ಈ ಮುಖ್ಯಮಂತ್ರಿಗಳು ಅಧಿಕಾರಕ್ಕೆ ಬಂದ ತಕ್ಷಣವೇ ನಾವೆಲ್ಲ ಶಾಸಕರು ಹೋಗಿ ಮನವಿ ಮಾಡ್ಕೊಂಡು ಫಸ್ಟ್ ಟೈಮ್ ಸಿ ಎಂ ಆಗಿದ್ದಾರೆ, ಒಂದು ರಿಕ್ವೆಸ್ಟ್ ಕೊಡೋಣ ಅಂತ ಮನವಿ ಮಾಡ್ಕೊಂಡು ಅವ್ರು ನಾನು ಈಗ ತಾನೇ ಸಿ ಎಂ ಆಗಿನಿ, ಒಂದು ತಿಂಗಳು ಬಿಟ್ಟು ನಾನು ಮೀಟಿಂಗ್ ಕರಿತೇನೆ, ನನಗೆ ಅವಕಾಶ ಕೊಡ್ರಿ ಅಂತ.
ಒಂದು ತಿಂಗಳು ಬಿಟ್ಟು ಏನು ಮಾಡಲೇ ಇಲ್ಲ. ಅದಕ್ಕೆ ನಮ್ಮ ಜನ ಪ್ರಶ್ನೆ ಮಾಡಲಿಕ್ಕೆ ಶುರು ಮಾಡಿದ್ರು. ಬಿ ಜೆ ಪಿ ಸರ್ಕಾರ ಇದ್ದಾಗ ಹೋರಾಟ ನಿರಂತರ ಇತ್ತು. ಸರ್ಕಾರ ರಚನೆ ಎರಡು ತಿಂಗಳಾಯ್ತು, ನೀವು ಸುಮ್ಮ ಕೂತೀರಿ, ಹೋರಾಟ ಶುರು ಮಾಡಿರಿ. ಯಾವುದೇ ಮುಖ್ಯಮಂತ್ರಿಗಳು ಹೋರಾಟ ಮಾಡದೆ ಹೊರತು ಅವ್ರ ಕಡೆ ತೆಗೆ ಸಾಧ್ಯ ಇಲ್ಲ. ಅದಕ್ಕೆ ನಾನೇನು ಮಾಡಿದೆ, ಒಂದೇ ಸರಿ ಉಗ್ರ ಹೋರಾಟ ಮಾಡೋದು ಬೇಡ ತಿಳ್ಕೊಂಡು ದೇವರ ಪೂಜೆಯೊಂದಿಗೆ ಹೋರಾಟ ಮಾಡೋಣ, ನಮ್ಮೆಲ್ಲರ ಲಿಂಗಾಯತರ ಇಷ್ಟಲಿಂಗದ ಪೂಜೆಯೊಂದಿಗೆ ಇಡೀ ರಾಜ್ಯಾದ್ಯಂತ ಒಂಬತ್ತು ತಿಂಗಳ ಕಾಲ ಪ್ರತಿ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡಿ ನಿರಂತರವಾಗಿ ಹೋರಾಟ ಮಾಡಿದರೆ ಸರ್ಕಾರ ಏನು ಗಮನ ಕೊಡಲಿಲ್ಲ. ಯಾವಾಗ ವಿಧಾನಸೌಧಕ್ಕೆ ಮುಕ್ತಿ ಆಗ್ತೀವಿ ಅಂತಂದ್ವಿ, ಮತ್ತೊಮ್ಮೆ ಬಸವನಗೌಡ ಪಾಟೀಲ್ ಯತ್ನಾಳ್ ಮನವಿ ಮಾಡಿಕೊಂಡಾಗ ಅವ್ರು ಯಾವಾಗ ಧ್ವನಿ ಕೂಡಿಸಿದ್ರು. ನಮ್ಮ ಸಮಾಜ ಶಾಸಕರೆಲ್ಲರೂ ಹೋಗಿ ಮುಖ್ಯಮಂತ್ರಿ ಒತ್ತಡ ಹಾಕಿದ್ರು. ಸ್ವಾಮೀಜಿಯವರು ನೀವು ಮಾತು ಕೊಟ್ಟಿದ್ರಿ ಬೆಂಗಳೂರಲ್ಲಿ, ಮಾತನ್ನು ನಡ್ಕೊಳ್ಳಿಲ್ಲ ಅಂತ ಹೋರಾಟ ಶುರು ಮಾಡಿದ್ರು. ಬೆಳಗಾವಿ ಸುವರ್ಣ ವಿಧಾನಸಭೆ ಅಧಿವೇಶನದಲ್ಲಿ ಒಂದು ಮೀಟಿಂಗ್ ಕರೀ ಅಂತೇಳಿ ನಮ್ಮೆಲ್ಲ ಶಾಸಕರು ಒತ್ತಡ ಹಾಕಿದ್ರು. ಯಾವಾಗ ಯಾವಾಗ ಹತ್ತು ಲಕ್ಷ ಹತ್ತು ಸಾವಿರ ಮಂದಿ ಕೂಡಿ ಮುಕ್ತಿ ಆಗ್ತದೆ ಗೊತ್ತಾದ್ಮೇಲೆ ಮುಖ್ಯಮಂತ್ರಿ ಎಚ್ಚೆತ್ಕೊಂಡು ಡಿಸೆಂಬರ್ ಹನ್ನೆರಡನೇ ತಾರೀಕು ಸಭೆ ಕರೆದು ಸುವರ್ಣ ವಿಧಾನಸಭೆ ಸಭೆ ಕರೆದು, ಸ್ವಾಮೀಜಿ ನನಗೆ ಇದೊಂದು ಸಾರಿ ಅವಕಾಶ ಕೊಡ್ರಿ, ನಾನು ಬೆಳಗಾವಿಯಿಂದ ಬೆಂಗಳೂರಿಗೆ ಹೋದ ತಕ್ಷಣ ಮೀಟಿಂಗ್ ಕರಿತೀನಿ. ಆದರೆ ಇವತ್ತವರೆಗೂ ಒಂದು ವಾರ ಟೈಮ್ ತಗೊಂಡು ನಾವು ಒಂದು ತಿಂಗಳು ಟೈಮ್ ಕೊಟ್ಟೆ, ಇವತ್ತರೆಗೂ ಮುಖ್ಯಮಂತ್ರಿ ಕರಲಿಲ್ಲ. ಎಂ ಪಿ ಎಲೆಕ್ಷನ್ ಆದಮೇಲೆ ನಮ್ಮ ಶಾಸಕರಿಗೆ ಒತ್ತಡ ಹಾಕಿದ್ವಿ, ನೋಡಪ್ಪ ಹಿಂದಿನ ಬಸವರಾಜ ಬೊಮ್ಮಾಯಿ ನೇತೃತ್ವದ ಸರ್ಕಾರದಲ್ಲಿ ಅವತ್ತು ಸ್ಪೀಕರ್ ಅವರು ಪರ್ಮಿಷನ್ ಕೊಡದಿದ್ದಾಗ ಬಸವನ ಪಾಟೀಲ್ ಯತ್ನಾಳ್ ಅವರು ಅನೇಕರು ಶಾಸಕರು ಸದನದ ಬಾವಿಗಳಿಗೆ ಹೋರಾಟ ಮಾಡ್ತಾರೆ. ಒಂದು ವೇಳೆ ಅವತ್ತಿನ ಯಡಿಯೂರಪ್ಪನವರು ಸಹ ಅನೇಕ ಬಾರಿ ಸ್ಪೀಕರ್ ಅವರಿಗೆ ಮಾತಾಡಿ ಕೊಡಬೇಡ್ರಿ ಅಂತಂದಾಗೂ ಸಹ ಗೌಡರು ಜಗಳ ಮಾಡಿಕೊಂಡು ಹೋರಾಟ ಮಾಡಿ ನಮ್ಮ ಅಧಿವೇಶನದಲ್ಲಿ ನಮ್ಮ ಸಮಾಜದ ಚರ್ಚೆ ನಡೀತಾ ಇದೆ. ಒಳಗೆ ಇವತ್ತು ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಹೈದರಾಬಾದ್ ಕರ್ನಾಟಕ ವಿಮೋಚನೆ ದಿನ, ರಾಜ್ಯದ ಮುಖ್ಯಮಂತ್ರಿಗಳು ಗುಲ್ಬರ್ಗ ಬರಕತ್ತಾರೆ. ಇವತ್ತು ನಮ್ಮ ಕಲಬುರಗಿ ಜಿಲ್ಲೆಯ ಎಲ್ಲ ದೀಕ್ಷಾ ಪಂಚಮಸಾಲಿಗಳಿಗೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹ ಪತ್ರ ಕೊಡ್ತಾ ಇದ್ದೀವಿ. ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ನಾವು ರಾಜ್ಯ ಸಮಾವೇಶ ಮಾಡಕತ್ತೀವಿ. ನೀವೇ ಕೊಟ್ಟ ಮಾತಿನಂತ ಕಾನೂನು ತಜ್ಞರ ಸಭೆ ಕರೀರಿ. ಅವತ್ತು ಅಕಸ್ಮಾತ್ ಸಿ ಎಂ ಅವ್ರು ಕರೆದೇ ಹೋದ್ರೆ ಇಪ್ಪತ್ತೆರಡರ ಕಾರಣ ಸುದೀರ್ಘ ಚರ್ಚೆ ಮಾಡ್ತೀವಿ. ಯಾವ ರೀತಿ ಒಂದು ಕಾನೂನು ಮುಖಾಂತರ ಹೋರಾಟ ಮಾಡಬೇಕು ಅಥವಾ ವಕೀಲರ ಮೂಲಕ ಹೋರಾಟ, ಕಾನೂನಾತ್ಮಕವಾದಂಥ ಹೋರಾಟ ಮಾಡಬೇಕು ಅಥವಾ ವಕೀಲರ ಮೂಲಕವಾಗಿಯೇ ರಾಜ್ಯ ಸರ್ಕಾರವನ್ನ ಒತ್ತಾಯ ಮಾಡಬೇಕು ಚರ್ಚೆ ಮಾಡಿ. ಒಂದ್ ವೇಳೆ ಮುಖ್ಯಮಂತ್ರಿಗಳು ನಮ್ಮ ಅವತ್ತೇನಾದರೂ ನಮ್ಮ ಇಪ್ಪತ್ತೆರಡರ ಸಮಾವೇಶದಲ್ಲಿ ಈ ಕಾನೂನು ತಜ್ಞರ ಸಭೆ ಕರೆಯುವ ದಿನಾಂಕವನ್ನು ಕೊಡದೆ ಹೋದರೆ, ನಿರ್ಲಕ್ಷ್ಯ ಮಾಡಿದಾದ್ರೆ ಡಿಸೆಂಬರ್ ತಿಂಗಳಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಧಿವೇಶನ ಆಗುತ್ತೆ ಸುವರ್ಣ ವಿಧಾನಸಭೆ. ಅಂಥ ಸಂದರ್ಭದಲ್ಲಿ ಸರ್ಕಾರ ಗಮನ ಸೆಳೆಯುವಂಥ ಒಂದು ಉಗ್ರ ಹೋರಾಟ ಯಾವ ರೀತಿ ಮಾಡಬೇಕು ಅಂತ ಅವತ್ತು ಕೂಡ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡ್ಕೊಂಡು ಹೋರಾಟ ಮಾಡ್ತೀವಿ.
ಹೋರಾಟ ಕೊನೆ ಅಲ್ಲ, ಮುಂದುವರಿಯುತ್ತೆ.
ಅಲ್ಲ ಅಂದ್ರೆ ಏಳನೇ ಹಂತದ ಹೋರಾಟ ಬಹುತೇಕ ಇದೆ. ಯಾಕಂದ್ರೆ ನಮಗೆ ವಿಶ್ವಾಸ ಐತಿ, ಏಳನೇ ಹಂತದ ಹೋರಾಟದಲ್ಲೇ ಆ ಸಪ್ತ ಹೋರಾಟ ಸಪ್ತ ಹೋರಾಟದಲ್ಲಿ ನ್ಯಾಯ ಸಿಗಬಹುದು ಅಂತ. ಹಾಗಾಗಿ ಯಾಕಂದ್ರೆ ವಕೀಲರು ಸ್ವತಂತ್ರ ಹೋರಾಟದಲ್ಲಿ ಬ್ರಿಟಿಷರ ಅವೈಜ್ಞಾನಿಕ ಕಾನೂನುಗಳನ್ನು ವಿರೋಧಿಸಿ ಸ್ವತಂತ್ರಕ್ಕೋಸ್ಕರವಾಗಿಯೇ ಕಾನೂನು ಓದಿದಂಥ ಅನೇಕ ಸಾವಿರಾರು ವಕೀಲರು ಹೋರಾಟದಲ್ಲಿ ತ್ಯಾಗ ಬಲಿದಾನ ಮಾಡಿ ದೊಡ್ಡ ಇತಿಹಾಸ. ಆ ಹೋರಾಟದ ವಕೀಲರ ಪಾತ್ರ ಇದೆ. ಕಲ್ಯಾಣ ಕನ್ನಡ ತ್ರೀ ಸೆವೆಂಟಿ ಒನ್ ಕಾಲಂ ಒತ್ತಡಕ್ಕಾಗಿರ್ಬೋದು ಮತ್ತು ನಮ್ಮ ಕಿತ್ತೂರು ಕರ್ನಾಟಕದ ಹೈಕೋರ್ಟ್ ಪೀಠ ಮಾಡಲಿಕ್ಕೆ ವಕೀಲರ ಪಾತ್ರ ಬಹಳ ದೊಡ್ಡ ಶಕ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ವಕೀಲರ ಮೇಲೆ ಜನರಿಗೆ ಒಂದು ನಂಬಿಕೆ ಇರ್ತದೆ. ಅವರು ಬುದ್ಧಿಜೀವಿಗಳು, ಸಮಾಜ ಮುಖ್ಯವಾಗಿರ್ತಕ್ಕಂಥವ್ರು. ಬಹುತೇಕ ಅವರ ಒಂದು ಹಕ್ಕನ್ನ, ಅವರ ಒಂದು ಹೋರಾಟವನ್ನ ಸರ್ಕಾರ ಶಾಸಕರನ್ನ ಮಾತನ್ನ ಪರಿಗಣಿಸಿರ್ಬೋದು. ಆದ್ರೆ ವಕೀಲರ ಹೋರಾಟವನ್ನ ಯಾವ ಕಾರಣಕ್ಕೂ ಪರಿಗಣಿಸ ಗಂಭೀರ ಪರಿಗಣಿಸ್ತಾರೆ. ವಕೀಲರ ಹೋರಾಟದ ಮೂಲಕ ಟು ಎ ಮೀಸಲಾತಿಯನ್ನ ಹಂಡ್ರೆಡ್ ಪರ್ಸೆಂಟ್ ಪಡಿತಾರೆ ಅಂತ ನಂಬಿಕೆ ವಿಶ್ವಾಸ ನಮಗಿದೆ.
ಎಷ್ಟಿದೆ ಸಂಖ್ಯೆ?
ಪಂಚಮಸಾಲಿಗಳಿಗೆ ಟು ಎ ಮೀಸಲಾತಿ, ಉಳಿದ ಎಲ್ಲಾ ಲಿಂಗಾಯತರಿಗೂ ಒ ಬಿ ಸಿ ಮೀಸಲಾತಿ ನ್ಯಾಯಯುತ ಹಕ್ಕಿದೆ ಕೇಳಬೇಕು ಅಂತ ಇವತ್ತು ರಾಜ್ಯದ ಎಲ್ಲ ಕಡೆ ವಕೀಲರು ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಂಬಲ ವ್ಯಕ್ತಪಡಿಸಕತ್ತಾರೆ. ಆ ಕಾರಣಕ್ಕೋಸ್ಕರವಾಗಿ ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಭಾನುವಾರ ದಿವಸ ಬೆಳಗಾವಿಯ ಗಾಂಧಿ ಭವನದಲ್ಲಿ ಪ್ರ ಪ್ರಥಮ ಬಾರಿಗೆ ಪಂಚಮಸಾಲಿ ವಕೀಲರ ಮಹಾಪರಿಷತ್ತಿನ ಹೆಸರಲ್ಲಿ ನಾವೆಲ್ಲ ವಕೀಲರ ಒಂದು ಕಡೆ ಕೂಡಕತ್ತೀವಿ. ಫಸ್ಟ್ ಟೈಮ್ ನಾವೆಲ್ಲ ಕೂಡಿ ಈ ರಾಜ್ಯ ಸರ್ಕಾರ ಇವತ್ತಿನವರೆಗೆ ನಿರ್ಲಕ್ಷ್ಯ ಮಾಡಿದ್ರಿಂದ ಅದನ್ನು ಯಾವ ರೀತಿ ನಾವು ಸರಿಪಡಿಸಬೇಕು ಮತ್ತು ಇದುವರೆಗೆ ನಾವು ಹೋರಾಟ ಮಾಡ್ಕೊಂಡು ಬಂದಿರತಕ್ಕಂಥ ರೀತಿಯಲ್ಲಿ ಏನಾದರೂ ಬದಲಾವಣೆ ಮಾಡ್ಕೊಳ್ಬೇಕು ಅಥವಾ ಸುಪ್ರೀಂ ಕೋರ್ಟ್ ಇರ್ತಕ್ಕಂಥ ಟು ಡಿ ಮೀಸಲಾತಿ ಅದನ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ವಕೀಲರ ಮೂಲಕ ಏನಾದ್ರು ವಾದ ಮಾಡಬೇಕು ಮತ್ತು ಟು ಎ ಮೀಸಲಾತಿಗೋಸ್ಕರವಾಗಿ ಸಾಮಾಜಿಕ ಹೋರಾಟ ಏನು ಮಾಡಬೇಕು. ಒಂದು ವೇಳೆ ವಕೀಲರ ನಿಯೋಗಕ್ಕೂ ಮಾನ್ಯ ಮುಖ್ಯಮಂತ್ರಿಗಳು ಸ್ಪಂದನೆ ಮಾಡದಿದ್ರೆ ಬರುವಂತಹ ಡಿಸೆಂಬರ್ ಅಧಿವೇಶನದಲ್ಲಿ ಉಗ್ರ ರಾಜ್ಯ ಮಟ್ಟದ ಉಗ್ರ ಪ್ರತಿಭಟನೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದಕ್ಕೆ ಸುದೀರ್ಘವಾಗಿ ಚರ್ಚೆ ಮಾಡಲಿಕ್ಕೋಸ್ಕರ ಇಪ್ಪತ್ತೆರಡರ ಪಂಚಮಸಾಲಿ ವಕೀಲರ ಮಹಾಪರಿಷತ್ತನ್ನು ಕರೆಯಲಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಬಿಜಾಪುರ ಜಿಲ್ಲೆಯ ಅಖಂಡ ಬಾಗಲಕೋಟೆ ಮತ್ತು ಬಿಜಾಪುರ ಜಿಲ್ಲೆಯ ಮತ್ತು ನಾಡಿನ ಎಲ್ಲ ವಕೀಲರು ಏನು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು ನಡೆಯುವಂಥ ಮಹಾಪರಿಷತ್ತಿಗೆ ನಾವೆಲ್ಲ ಬಂದು ಭಾಗವಹಿಸಬೇಕು. ನಾವು ಅವತ್ತು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋದು ಹನ್ನೊಂದು ಜನ ಹಿರಿಯ ವಕೀಲರು ಟೀಮ್ ಮಾಡಿ ರಾಜ್ಯ ಮುಖ್ಯಮಂತ್ರಿ ಬಳಿಗೆ ನಿಯೋಗ ತಗೊಂಡು ಹೋಗ್ತೀವಿ. ಆ ವಕೀಲರಿಗೂ ಅವ್ರು ಏನೋ ಅಲಕ್ಷ್ಯ ಮಾಡಿದ್ದಾರೆ ಅಂದ್ರೆ ಖಂಡಿತವಾಗಿ ಅವತ್ತು ಕಠಿಣವಾಗಿರ್ತಕ್ಕಂಥ ಠರಾವು ಪಾಸ್ ಮಾಡ್ತೀವಿ. ಮುಂದಿನ ಹೋರಾಟದ ಉಗ್ರ ಹೋರಾಟದ ಕುರಿತು ನಾವು ನಿರ್ಣಯಗಳನ್ನು ಕೈಗೊಳ್ತೀವಿ. ಆ ಕಾರಣಕ್ಕೋಸ್ಕರವಾಗಿ ಬೆಳಗ್ಗೆ ಹತ್ತು ಗಂಟೆಗೆ ಎಲ್ಲ ನಮ್ಮ ನಾಡಿನ ವಕೀಲರು ಕರಿಕೋಟ್ ಹಾಕೊಂಡೇ ಬರಬೇಕು. ಇದು ಒಂದು ಸಾಮಾಜಿಕ ನ್ಯಾಯದ ಹೋರಾಟ. ಮತ್ತು ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ನಾವು ಸಭೆ ಮಾಡ್ತೀವಿ, ಕೆಲವು ನಿರ್ಣಯಗಳನ್ನು ಕೈಗೊಳ್ತೀವಿ. ಅದಾದ ನಂತರ ರಾಣಿ ಚೆನ್ನಮ್ಮನ ವೃತ್ತಕ್ಕೆ ಬಂದು ಕನಿಷ್ಠ ಒಂದು ತಾಸನ್ನು ಧರಣಿ ಮಾಡ್ತೀವಿ. ರಾಜ್ಯದ ಮುಖ್ಯಮಂತ್ರಿಗಳು ಏನು ಮಾತು ಕೊಟ್ಟು ತಪ್ಪಿದ್ದಾರೆ, ಕಾನೂನು ತಜ್ಞರ ಸಭೆ ಕರಿತೀವಿ. ಅವತ್ತಿನ ದಿವಸ ಮುಖ್ಯಮಂತ್ರಿಗಳು ಸ್ವತಃ ದಿನಾಂಕವನ್ನು ಪ್ರಕಟಿಸೋವರೆಗೂ ನಾವು ಯಾವ ಕಾರಣಕ್ಕೂ ಚೆನ್ನಮ್ಮ ಸರ್ಕಲ್ ಬಿಟ್ಟು ನಾವು ಹಿಂದಿರುಗೋದಿಲ್ಲ. ಅಂತಹ ಒಂದು ಹೋರಾಟಕ್ಕೆ ವಕೀಲರು ಇವತ್ತು ಸಾಕ್ಷಿಯಾಗಲಿದ್ದಾರೆ. ಹಾಗಾಗಿ ಬಿಜಾಪುರ ಜಿಲ್ಲೆಯ ಎಲ್ಲ ವಕೀಲರು ಒಂದು ದಿವಸ ಬರಬೇಕು ಅಂತೇಳಿ ನಮ್ಮ ಜಿಲ್ಲಾ ಘಟಕದ ಪರವಾಗಿ ಮತ್ತು ನಮ್ಮ ನೂತನ ಲಿಂಗಾಯತ ಪಂಚಮಸಾಲಿ ಬಿಜಾಪುರ ಜಿಲ್ಲಾ ಅಡ್ವೊಕೇಟ್ ಪರಿಷತ್ತಿನ ಎಲ್ಲ ಸಂಚಾಲಕರ ಪರವಾಗಿ ನಾನು ಮನವಿ ಮಾಡಿಕೊಂಡು ಎರಡು ಮಾತು ಮುಗಿಸ್ತೀನಿ. ಕ್ಷಮಿಸಿ.